ಅಮ್ಮಯ್ಯ, ಸುಜಾತ, ಅಮ್ಮಣಿ, ಎಲ್ಲಿದ್ದೀರಮ್ಮ? ಬರಮ್ಮ. ಸುಜಾತ. ಓಹೋ, ಗೌಡ್ರೆ, ನಿಮ್ಮ ಅಳಿಯ ಏನು ಕೆಲಸ ಮಾಡೋದು? ಅಬ್ಬಾ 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 ಅಬ್ಬಾ, ಸರಿಯಾದ ಮನೆ ಕಟ್ಟಿಸ್ಬಿಟ್ಟವ್ ನಿಮ್ಮ ಅಳಿಯ ಮಾತ್ರನ. ಹಾಂ, ನೋಡು, ಒಳ್ಳೆ ಅರಮನೆ ಅರಮನೆ ಆಗೈತಿ. ಎರಡನೇ ಫ್ಲೋರು, ಮೂರನೇ ಫ್ಲೋರು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಹತ್ತಿ ಹತ್ತಿನೇ ಸಾಕಾಗೋತಪ್ಪ ನನಗೆ. ಹಂಗೆ ನೋಡ್ರಿ, ತಣ ಮೀಣ ತಣ ಮೀಣ ಅಂತೈತಿ. ಅಲ್ಲ ಕಣ್ರಿ ಗೌಡ್ರೆ, ಕೆಳಗಳು ಮನೆನೂ ಮ್ಯಾಗಳು ಮನೆನೂ ಬಾಡಿಗೆ ಕೊಟ್ಟೆವ್ರೆ. ಲೇ ಲೇ ಸೀನಾ, ಇದೇನ್ಲ ಹಿಂಗೆ ಮಾತಾಡ್ಚ? ಅಯ್ಯ ನಿನ್ನ, ನಮ್ಮ ಅಮ್ಮಣ್ಣಿಲ್ವೇ, ಅಂದರೆ ನಮ್ಮ ಅಳಿಯ ಇದಾನಲ್ಲ, ಅಳಿಯರ ಅಪ್ಪಯ್ಯ ನಮ್ಮ ನೆಂಟರು. ಆಯಪ್ಪ ಜಿಲ್ಲಾ ಪಂಚಾಯತಿಗೆ ಅದೇನೋ ಸೆಕ್ರೆಟ್ರಿನೋ ಏನೋ ಆಗಿ ರಿಟೈರ್ಡ್ ಆಗಿರೋದು. ಹಾಂ, ರಿಟೈರ್ಡ್ ಆಗೋ ಟೈಮಾಗೆ ರಿಟೈರ್ಡ್ ಆತಲ್ಲ ಯಪ್ಪ, ಅವಾಗ ಹತ್ತತ್ರ ಬಳ 1 ಕೋಟಿ ದುಡ್ಡು ಬಂದೈತಿ. ಹ್ಞೂ, ತಿರ್ಗಾ ನಮ್ಮ ಅಳಿಯಂದ್ರು ಇನ್ಫೋಸಿಸ್ನಾಗಿರೋದು. ಇನ್ಫೋಸಿಸ್ನಾಗ ಅದೇನು ಮ್ಯಾನೇಜರು ಏನೋ ಆಗ್ಯಾವ್ರು ನಮ್ಮ ಅಮ್ಮಣ್ಣಿ, ನಾನು ಸರಿಯಾಗಿ ಕೇಳಿಲ್ಲ. ಅವ್ರಿಗೂ ಹತ್ತತ್ರ ಬಳನ 1-1.5 ಲಕ್ಷ, 2 ಲಕ್ಷ ರೂಪಾಯಿ ಸಂಬಳ ಬತ್ತೈತಿ. ಹ್ಞೂ, ಏನೋ ಅವ್ರಿಗೇನು ಕಮ್ಮಿನೇನೋ? ಲೇ ಸೀನಾ, ಹೊಲ್ತಾಗೆ ಅವ್ರ ಊರಾಗ ಐದ ಊರಾಗ ಜಮೀನ ನೋಡ್ಕಂಬರಿಗೆ ಸಂಬಳ ಕೊಡ್ತಾರೆ ಕಳ್ಳ 20-30 ಸಾವಿರನ. ಹಾಂ, ಅಡಿಕೆ ತೋಟ, ತೆಂಗಿನ ತೋಟ, ಅವ್ರಿಗೇನು ಲೆಕ್ಕವೇ ಇಲ್ಲ ಕಣೋ. ಅವಾಗ ಯಾವಲ್ಲ ಒಂದ್ಸಲಿ ಚಾನಲ್ ಹೋತಲ್ಲ ಲಾಸಿನ, ಆ ಚಾನಲ್ ಹೋದಾಗ ಸರ್ಕಾರದವರು 5 ಕೋಟಿ ಕೊಟ್ಟವ್ರಿ. ಹಾಂ, 5 ಕೋಟಿ ದುಡ್ಡು ಕೊಟ್ಟವ್ರಿ. ಅವ್ರಿಗೇನು ದುಡ್ಡು ಬಾರಿಲ್ಲ ಕಳ್ಳ, ದುಡ್ಡಿಗೇನು ಬಾರಿಲ್ಲ ಕಣೋ ನಮ್ಮ ನೆಂಟ್ರಿಗೆ. ಗೌಡ್ರೆ, ನಿಮ್ಮ ಮಗಳು ಒಳ್ಳೆ ಜಾಗಕ್ಕೆ ಸೇರ್ಕೊಂಡ್ಬಿಟ್ಟವಳು ಬಿಡಪ್ಪ. ಹ್ಞೂ, ಸುಜಾತ, ನಾನೇನೋ ಅನ್ಕೊಂಡಿದ್ದೆ, ಒಳ್ಳೆ ಶ್ರೀಮಂತರಿಗೆ ಹುಡುಕಿ ಕೊಟ್ಟಿದ್ದೆ ಮಗಳನ್ನ. ಹ್ಞೂ, ಅಲ್ಲ ಗೌಡ್ರಿ, ಇನ್ನೊಂದು ವಿಚಾರ, ನಾನಿವತ್ತೇನನ್ನ ಕುಡ್ಕೊಂಬಂದ್ಬಿಟ್ಟಿದ್ರೆ ನಿಮ್ಮ ಮರ್ಯಾದೆ ಹಾಳಾಗಿ ಹೋಗ್ಬಿಟ್ರೆ ಅದು. ಹೆಂಗ ನಂಗೆ ಕುಡಿದಂಗೆ ಬಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಲ್ವೇ? ಲೇ ಲೇ ಸೀನಾ, ನಾನು ಅದಕ್ಕೆ ಕಳ್ಳ ನೆನ್ನೆ ದಿನ ಬೈನಾಗಿಂದು ಬಡ್ಕೊಂತಿದ್ದು. ಲೇ ಸೀನಾ, ನಾಳೆಗೆ ಎಣ್ಣೆ ಕುಡ್ದೀಯಾ, ನಾಳೆ ಎಣ್ಣೆ ಬಾಯಾಕ್ಬಿಟ್ರೆ ಇನ್ನೆಂದು ಮಾತಾಡ್ಸಲ್ಲ ಅಂತ ನೀನು ಎದುರಿಸ್ತಿದ್ನಲ್ಲ, ಈಗ ಇದಕ್ಕೇನ? ಅಲ್ಲ ಕಣೋ ಸೀನಾ, ಈಗ ನಾನು ನಮ್ಮನೆಯವರು ನಮ್ಮೂರು ಅಂತಂದರೆ ನಾವು ಹೆಂಗನ ಇದ್ಬೋದು. ಈಗ ನಾನು ನೀನು ಜೊತೆಗಾರರು, ನೀನು ಎಣ್ಣೆ ಕುಡಿಲ್ಲ ಅಂದ್ರೆ ಬೇಜಾರಾದಾಗ ಒಂದಿಟ್ಟು ಒಯ್ಯಿ, ನಾನು ನೀನು ಫ್ರೆಂಡ್ಸು ಇಬ್ಬರು ನಡೆದೋಕೈತಿ. ನೀನು ನಮ್ಮ ಅಮ್ಮಣ್ಣೀರ ಮನೆಗೆ ಅವ್ರ ಅತ್ತೆ ಮಾಮ ಗಂಡ ಎಲ್ಲ ಹೆಂಗಿರ್ತಾರೋ ಏನೋ. ಹಾಂ, ಅವ್ರದ್ದು ದೊಡ್ಡ ಲೆವೆಲ್, ಹೈ ಲೆವೆಲ್ನವ್ರು ಇವರು. ತಿರ್ಗಿ ನಾವು ಎಣ್ಣೆ ಕುಡ್ಕೊಂಬಂದು ಗಮ್ ಅಂಬೋದು, ನಮ್ಮ ಅಮ್ಮಣ್ಣಿ ಮೇಲೆ ಅದು ಕೆಟ್ಟ ಪರಿಣಾಮ ಬೀಳೋದು. ಥೂ, ನಾವು ಹೋದ್ಮೇಲೆ ಬೈಕೊಂತಾರೆ, ನಿಮ್ಮ ಅಪ್ಪ ಅವ್ನು ಯಾರನ್ನ ಕರ್ಕೊಂಬಂದಿದ್ದ, ಅವನೇನು ಎಣ್ಣೆ ಫುಲ್ ಟೈಟಾಗಿ ಬಂದ್ಬಿಟ್ಟಿದ್ದ, ಮಾತೇ ಹೊಡ್ತಿರ್ಲಿಲ್ಲ, ಇಂಥ ಅಸಭ್ಯವೆಲ್ಲ ವರ್ತನೆ ಮಾಡ್ಕೊಂತಾರೆ, ಹಂಗೆ ಹಿಂಗೆ ಅಂತಂದರೆ ನಮ್ಮ ಮರ್ಯಾದೆ ಹೋಗಲ್ವಲ್ಲ. ಅಲ್ಲ, ಬೈಯೋದು ನಿನ್ನೆ ಇರ್ಬೋದು, ಆದ್ರೂ ನೀನು ಬೈದ್ರು ಬೇರೆ ಅಲ್ಲ, ನಾನು ಬೈದ್ರು ಬೇರೆ ಅಲ್ಲ. ಏನಲ್ಲ ಸೀನಾ, ಹೆಂಗ ಒಳ್ಳೆ ಕೆಲಸ ಮಾಡಿದ್ಯಾ. ತಡಿ, ನಮ್ಮ ಅಮ್ಮಣ್ಣಿ ಇನ್ನೊಂದು ತಿರ್ಗಿ ಕರಿತೀನಿ. ಹ್ಞೂ, ಅಮ್ಮಯ್ಯ, ಸುಜಾತ, ಸುಜಾತ, ಬಾರಮ್ಮ.
ಅಪ್ಪ, ಯಾವಾಗ ಬಂದ್ರಿ? ನೀನು ಕೂಗಬೇಕು ತಾನೇ? ನಾನು ಹಿಂದೆ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದೆ, ಆ ಸೌಂಡ್ ಏನು ಕೇಳಿಸ್ಲಿಲ್ಲ. ಬರ್ರಪ್ಪ, ಕೂತ್ಕೊ ಬರ್ರಿ.
ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡಮ್ಮ. ನಾನು ಬಂದ್ನಲ್ಲ, ಬಂದವನು ಒಂದ್ಸಲಿ ಮೂರ್ನಾಲ್ಕು ಸಲ ಕೂಗ್ದೆ ಅಲ್ಗುನು, ಅಮ್ಮಣಿ ಸುಜಾತ ಸುಜಾತ ಅಂತ ಕೂಗ್ಕೊಂಡೆ. ಅದೇ ನೀನು ಹೇಳ್ದಲ್ಲ ಬಟ್ಟೆ ವಾಷಿಂಗ್ ಮಿಷಿನ್ಗೇನೋ ಹಾಕ್ತಿದ್ದೆ ಅಂತನ, ಆದ್ರೂ ಮನೆಗೆಲ್ಲ ಕೇಳಿಸಿಲ್ಲ ಹೇಳು. ಚೆನ್ನಾಗಿದ್ದೇನಮ್ಮ?
ಹ್ಞೂ ಕಣಪ್ಪ, ನಮ್ಗೇನು ಚೆನ್ನಾಗೇ ಇದ್ದೀನಿ, ಆರಾಮಾಗಿ. ಸೀನಣ್ಣ ಚೆನ್ನಾಗಿದ್ಯಾ? ಸುಶೀಲಕ್ಕ ಚೆನ್ನಾಗಿದ್ದಾರಾ?
ಹ್ಞೂ ಹ್ಞೂ ಚೆನ್ನಾಗೈದ ಕಣಮ್ಮ, ನಾನು ಚೆನ್ನಾಗಿದ್ದೀನಿ. ಅವಳಿಗೇನು ಚೆನ್ನಾಗಿಲ್ದೆ ಹೇಳು? ಹಾಂ, ಮೂರೊತ್ತು ಉಮ್ತಾಳೆ, ಬದುಕು ಮಾಡ್ಕೊಂಡು ಮನೆಗೆ ಚೆನ್ನಾಗಿ ಐದಾಳೆ. ಅಮ್ಮಣಿ ಸುಜಾತಮ್ಮ, ಹ್ಞೂ ತಗ ನಿಮ್ಮ ಅಮ್ಮಯ್ಯ ಅದ್ಯಾತ ಹೊಲ್ದಾಗೆ ಅಲಸಂಡೆಕಾಯಿ, ತೊಗರಿಕಾಯಿ, ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಬದನೆಕಾಯಿ ಯಾತಾತೆಲ್ಲ ಕಿತ್ಕೊಂಬಂದೇವಳು, ಬಿಕ್ಕೆ ಹಣ್ಣು ಪಕ್ಕೆ ಹಣ್ಣೆಲ್ಲ ತಂದೇವಳೆ. ತಗ ಒಳಕಿಗೆ ತಗೊಂಡೋಗಿ.
ಅಯ್ಯೋ, ಇವನ್ನೆಲ್ಲ ಯಾಕೆ ತಕೊಂಬರಕ್ ಹೋದ್ರಪ್ಪ? ಹಾ, ಎಲ್ಲ ಇಲ್ಲೇ ಸಿಗವು. ಸರಿ ಸರಿ, ಆತ್ ಬಿಡ್ರಿ. ಪಾಪ ನಿಮ್ಗೆಲ್ಲ ಕಷ್ಟ ಕೊಟ್ಟನೆ ನಾನೇನ. ಅಲ್ಲ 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 ಅಮ್ಮಣಿ, ನೀನು ಒಳ್ಳೆ ಚಂದಾಗಿ ಮಾತಾಡ್ಚ ಕಣೆ ನೀನು. ಹಾ, ಹಂಗಾರೆ ನಾವು ನಿಮಗೆ ಊರಿಂದನ ತರಕಾರಿ ಪರ್ಕಾರಿ ತಂದು ಕೊಡೋದು ಕಷ್ಟವೇ? ತಗಿ ನೀನು ಮಕ್ಕಳಿಗೆ ಏನು ಮಾಡಿದ್ರು ಅದು ಕಷ್ಟ ಅನ್ಸಲ್ ಕಣಮ್ಮ ಎತ್ತರ್ಗೆ. ತಗ ಒಳಕಿಗೆ ತಗೊಂಡೋಗಿ. ಹಂಗಲ್ಲ ಕಣಮ್ಮ, ಇವಾಗೇನು ಬೆಂಗಳೂರಾಗೆ ದುಡ್ಡು ಕೊಟ್ರೆ ಎಲ್ಲ ಥರದ ತರಕಾರಿ, ಎಲ್ಲ ಥರದ ಸೊಪ್ಪು, ಎಲ್ಲ ಥರದ ಹಣ್ಣು ಎಲ್ಲ ಸಿಗುತ್ತೆ ಕಣಮ್ಮ. ಪಾಪ ನೀವು ಊರಿಂದ ಹೊತ್ಕೊಂಬಂದಿದ್ದೀರಾ ಅಂತ ಹೇಳ್ದೆ ಅಷ್ಟೇನ. ಅಲ್ಲ ಕಣಮ್ಮಣಿ, ದುಡ್ಡು ಕೊಟ್ರೆ ಎಲ್ಲನೂ ಸಿಗ್ತೈತಮ್ಮ. ಹಂಗಾರೆ ಎತ್ತರ ಪ್ರೀತಿ ಸಿಗ್ತೈತೋ, ವಿಶ್ವಾಸ ಸಿಗ್ತೈತೋ ದುಡ್ಡು ಕೊಟ್ರೆ? ನೀನು ಒಳ್ಳೆ ಚಂದ ಕೇಳ್ಚ ನೀನು, ಎಲ್ಲ ಸಿಗ್ತೈತೆ, ಪ್ರೀತಿ ವಿಶ್ವಾಸ ಸಿಗಲ್ಲ. ಎಲ್ಲೇ ಮಣಿ, ನಿಮ್ಮ ಯಪ್ಪ ನಿಮ್ಮ ಅತ್ತೆ ಮಾಮ ಯಾರನು ಕಾಣ್ತಾನೆ ಇಲ್ಲ, ಆಗಿಂದ ನೋಡ್ತಾ ಇದ್ದೀನಿ. ಎಲ್ಗೋಗಿದ್ರೆ? ಮನೆಗೆ ಇದಾರ ಇಲ್ವೋ? ಹ್ಞೂ ಕಣಮ್ಮ ಇದ್ದಾರೆ. ಅತ್ತೆ ಮೊಣಕಾಲ್ ನೋವು ಅಂತ ಮನೆ ಕೇಳೈತೆ. ನಮ್ಮ ಮಾವ ಎಲ್ಗ ಹೋದ್ರು ಹೊರಗೆ ಗಾಡಿ ತಗೊಂಡು ಈಗ ಹೋದ್ರು. ನಮ್ಮ ಯಪ್ಪ ಕೋಳಿ ತಕೊಂಬತ್ತೀವಿ ಅಂತ ಹೋಗ್ಯವ್ರೆ, ನೀವು ಬರ್ತೀವಿ ಅಂತ ಅಂದ್ರಲ್ಲ, ಅದಕ್ಕೆ ಚಿಕನ್ ಕಟ್ ಮಾಡಿಸ್ಕೊಂಬರಕ್ಕೆ ನಾನೇ ಕಳಿಸ್ದೆ. ಅಯ್ಯೋ ದೇವ್ರೆ, ನೀನ್ ಅವೆಲ್ಲ ಯಾಕೆ ಮಾಡಕ್ ಹೋದಮ್ಮ ಚಿಕನ್ನು ಪಕನ್ನು ಅಂತಾನ? ಆ ಏ ನೀನು ಸುಮ್ಮನಿರ್ಲಾರ್ದನ ನಿಮ್ಮ ಅಪ್ಪನ ಓಡ್ಗಳಿಸಿದ್ದೆ ಇವಾಗ ಕೋಳಿ ಕಟ್ ಮಾಡಿಸ್ಕೊಂಬರಕ್ ಹೋಗು ಅಂತಾನ. ಥಾ, ನಾವು ಬರ್ತೀವಿ ಅಂತ ಫೋನ್ ಮಾಡಿದ್ದೆ ದೊಡ್ಡ ತಪ್ಪಾತ್ ನೋಡು. ಸುಮ್ಮನ ಏಕಾಏಕಿ ಬರ್ಬೇಕಾಯ್ತು, ನಾವು ಹೋಗ್ಬೇಕಾಯ್ತು ನೀನು ಮಾತಾಡಿಸ್ಕೊಂಡು. ಈಗ ನೀನು ಫೋನ್ ಮಾಡಿದ್ಕೆ ಇವ್ ಯಾತತ್ತ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಏ ಸುಮ್ಮನಿರಮ್ಮ, ನೀನಿದೇನು ಹಿಂಗಂತೀಯ? ಏ ನೀನು ದಿನ ಬತ್ತೀಯಾ? ಅಪ್ಪ ಬಂದು ಎಷ್ಟು ದಿನ ಆಗಿತ್ತು, ಆ ಸೀರಣೆ ಬೇರೆ ಬಂದೈತೆ, ನೀವೆಲ್ಲ ಬಂದು ಎಷ್ಟು ನನಗೆ ಪ್ರೀತಿ ತಾನೆ ನೀವೆಲ್ಲ ಬರೋದು, ಖುಷಿ ತಾನೆ ನನಗೂ.
ವರ್ಷಕ್ಕೆ ಎರಡೋ ಮೂರು ಸಲ ಬಂದು ಹೋಗ್ತೀರಾ ನೀವು. ಬಂದಾಗ ಹಂಗೆ ಕಳ್ಸಕ್ಕಾಕೈತೆ ನಾನು? ಅದಲ್ಲದೆ ಇವತ್ತು ಭಾನುವಾರ, ಎಲ್ಲರೂ ಮಂತಾಗೆ ಇದ್ದೀವಿ. ನಾವು ಪ್ರತಿ ವಾರ ಚಿಕನ್ ಮಾಡ್ತೀವಿ ಅಂತಂದ್ರೆ ನೀವು ಬಂದಿದ್ದೀರಾ ಅಂತ ನನಗೆ ಎಷ್ಟು ಖುಷಿ ಹೇಳು. ಕುಕ್ಕಳ್ರಿ, ಅರ್ಧ ಗಂಟೆ ಯಾಕೈತೇನೆ ಇವಾಗೇನು ಚಿಕನ್? ಹ್ಞೂ. ಓ ಮಾವ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಇವಳಂಗಂದ್ಲು, ಫೋನ್ ಮಾಡಿದ್ರು ಅಪ್ಪರು, ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆಲಿ ಬರ್ತಾರೆ ಅಂತನ. ಊರ್ ಕಡೆ ಎಲ್ಲ ಚೆನ್ನಾಗಿದ್ದೀರಾ ಮಾಮ?
ಹೂ ನಳಿ ಅಂದ್ರೆ ನಮ್ಗೇನು ಗುಂಡ್ ಕಲ್ಲಿದ್ದಂಗಿದ್ದೀವಿ. ಹಾಂ, ಎದ್ದಾಗ ಒಂದು ಸೆಂಡು, ಬೈನಾಗ ಒಂದು ಸೆಂಡು ಮುದ್ದೆ ಉಂಡ್ಕೊಂಡು, ಹಾಂ, ತೋಟದ ಕಡೆ ಓಡಾಡ್ಕೊಂಡು, ಯಾತನ ಬದುಕು ಬಾಳಿದ್ರೆ ಮಾಡಿಸ್ಕೊಂಡು. ಇನ್ನು ನಾವಂತೂ ಬದುಕು ಬಾಳು ಮಾಡೋಕ್ಕಾಗಲ್ಲ. ಯಾರ ಕೈಗನ ಕೂಲರ್ ತಗ ಬದುಕು ಬಾಳು ಮಾಡಿಸ್ಕೊಂಡು ಹಂಗೆ ಹಿಂಗೆ ಇದ್ದೀವಪ್ಪ. ಚೆನ್ನಾಗೇನೋ ಇದ್ದೀವಿ. ಏನಂದ್ರೆ ಇವಾಗ ಒಂದು ಈಟು ವಯಸ್ಸಾದಂಗೆ ಆದಂಗೆ ಮೊಣಕಾಲು ನೋವು ಶುರುವಾಗೈತೆ. ಅದು ಬಿಟ್ಟರೆ ಊಟ ಪಾಟ ಮಾಡ್ಕೊಂಡು ಚೆನ್ನಾಗಿದ್ದೀವಿ.
ಅತ್ತೆ, ಚೆನ್ನಾಗಿದ್ದೀರಾ? ನೀವಂತೂ ಇವಳು ಮದುವೆ ಆದ ಹೆಂಗಿದ್ರು ಇವಾಗಲೂ ಹಂಗೇ ಇದ್ದೀರಾ. ಮಾಮನೂ ಅಷ್ಟೇ, ನೀವು ಅಷ್ಟೇ, ಇಬ್ರು ಹಂಗೆ ಇದ್ದೀರಾ. ನಿಮ್ಗೇನು ವಯಸ್ಸಾದಂಗೆ ಕಾಮದೇ ಇಲ್ಲ. <laughs> ಸುಮ್ಗಿರಪ್ಪ ನೀನಂಗಂಬರ, ನಂಗೆ ನಾಚಿಕೆ ಆದಂಗೆ ಆಕೈತಿ. ಸುಜಾತ, ಹೋಗಿ ಅವ್ರಿಗೆಲ್ಲ ಕಾಫಿ ಮಾಡ್ಕೊಂಬ. ಏನೇ ಅವ್ರು ಬಂದಾರ ಹಂಗೆ ನಿಲ್ಸಿದ್ಯಲ್ಲ ಕೂರ್ಸದ್ ಬಿಟ್ಟು. ಮಾಮ ಬರೀ ಬರೀ ಕುತ್ಕೊ ಬರ್ರಿ. ಇವ್ರು ಯಾರು ಲಾಸ್ಟ್ನವ್ರು ಗೊತ್ತಾಗ್ಲಿಲ್ವಲ್ಲ ನನಗೆ. ರೀ, ಅವ್ರ ಹೆಸರು ಶ್ರೀನಿವಾಸ್ ಅಂತ. ನಮ್ಮ ಶಿರಾ ತುಂಬಾನ ಫುಲ್ ಫೇಮಸ್ ಆಗ್ಬಿಟ್ಟಿದ್ದಾರೆ ಅವರು. ಅವ್ರನ್ನ ಅವ್ರು ಎಲ್ಲರೂ ಶ್ರೀನಿವಾಸ್ ಅಂತ ಯಾರೂ ಕರೆಯಲ್ಲ, ಸೀನಪ್ಪ ಸೀನಪ್ಪ ಅಂತಾನೆ ಕರೆಯೋದು. ಅವ್ರ ಮಾತು, ಅವ್ರ ಹಾವ ಭಾವ, ಅವರ ತಮಾಷೆ ಎಲ್ಲನೂ ಅದಕ್ಕೆ ಅವರು ಫುಲ್ಲು ನಮ್ಮ ಶಿರಾ ತುಂಬ ಫೇಮಸ್ ಆಗ್ಯವ್ರಿ. ಅವ್ರ ಹೆಸರು ಶ್ರೀನಿವಾಸ್ ಅಂತ. ಹ್ಞೂ, ಇನ್ನೊಂದು ಹೇಳೋದು ಮರ್ತಿದ್ದೆ. ಅವ್ರ ಇಂಗ್ಲೀಷು ನಮ್ಮ ಜನಕ್ಕೆ ಬಲೇ ಇಷ್ಟ ಆಗ್ಬಿಟ್ಟೈತಿ, ಸಖತ್ ಇಷ್ಟ ಆಗ್ಬಿಟ್ಟೈತಿ. ಟಸು ಪುಸು ಇಂಗ್ಲೀಷ್ ಮಾತಾಡ್ತಾರೆ, ಅದೆಲ್ಲನ ಜನಕ್ಕೆ ಇಷ್ಟ ಆಗ್ಬಿಟ್ಟೈತಿ. ಓ ವೆರಿ ನೈಸ್. ಹಾಯ್ ಸೀನಪ್ಪರೇ, ಚೆನ್ನಾಗಿದ್ದೀರಾ ನೀವು?
Yes, I am good. What about you?
ಏಯ್ ಏಯ್ ಸೀನಾ, ನೆಟ್ಟು ಕನ್ನಡದಾಗೆ ಮಾತಾಡಲ್ಲ ಸುಮ್ಮನೆ. ಅಯ್ಯೋ ನಿನ್ನ, ಅವ್ರೇನೋ ನಗ್ಸಾರ್ಕೆ ತಮಾಸ್ಕೊಂಡ್ರೆ ಅಲ್ಲಿ ಇಂಗ್ಲೀಷ್ನಾಗೆ ಬಿಡಕ್ ನಿಂತೇವ್ನಿ. ಎಣ್ಣೆಗೆಣ್ಣೆ ಕುಡ್ದಿಲ್ಲ ತಾನೇ? ಹ್ಞೂ, ಯಾಕಂದ್ರೆ ನಿನಗೆ ಎಣ್ಣೆ ಕುಡಿಲಿಲ್ಲ ಅಂದ್ರೆ ಇಂಗ್ಲೀಷ್ ಬರಲ್ಲ. ಎಣ್ಣೆ ಕುಡಿದಿರೋದಕ್ಕೆ ನಾನು ಹಿಂಗೆ ಇಂಗ್ಲೀಷ ಮಾತಾಡ್ತಾ ಇದ್ದೇನೆ ಅಂತಾನ. ಎಣ್ಣೆ ಕುಡ್ದಿರಲ್ಲ ಸೀನಪ್ಪ?
ಯಾಕೋ ಸುಮಿತ್ರಕಯ್ಯ, ನಮ್ಮ ತಾಯಣಗೂ ಕೊಡ್ದಿಲ್ಲ, ಸುಮ್ಕಿರು. ಯಾಕೆ ವಾಸನೆ ಬಂದಂಗೆ ಆಕೈತೆ ನಿಂಗೆ? ಹಾ ನೋಡು, ಎಣ್ಣೆನ ಕುಡ್ದಿಲ್ಲ, ಯಾತೂ ಕುಡ್ದಿಲ್ಲ, ಸುಮ್ನಿರು ನೀನು.
ಅಮ್ಮ, ಹ್ಞೂ ಯಪ್ಪ, ಬರ್ರಿ ಕೂತ್ಕೊ ಬರ್ರಿ, ಕೂತ್ಕೊಳ್ರಿ. ಎರಡೇ ಎರಡು ನಿಮಿಷಕ್ಕೆ ಹಾಂ ಅಡುಗೆ ಮಾಡ್ಬಿಡ್ತೀನಿ, ಊಟ ಮಾಡಿ ಅಂತೀರಿ. ಕಾಫಿ ಟೀ ಕುಡಿದ್ರೆ ತಿರ್ಗಾ ಊಟ ಸೇರಲ್ಲ, ಅದರಿಂದನ ಒಂದು ಎರಡೇ ಎರಡು ನಿಮಿಷ ಕೂತ್ಕೊಂಬಿಡ್ರಿ, ರಪ್ನ ಚಿಕನ್ ಮಾಡ್ಬಿಡ್ತೀನಿ. ಹಾಂ.
ನಿಧಾನಕ್ಕೆ ಮಾಡಮ್ಮ, ಏನು ಅರ್ಜೆಂಟ್ ಏನಿಲ್ಲ. ಬೈಗಾಗ ತಕ ಇದ್ದೇ ಹೋಗ್ತೀವಿ. ನಿಧಾನಕ್ಕೆ ಅಡುಗೆ ಮಾಡಿ, ಏನು ಗಾಬ್ ಗಾಬ್ರೆಗೆ ಏನು ಅಡುಗೆ ಮಾಡಕ್ಕೆ ಹೋಗ್ಬೇಡ.
ಹಾಂ ಅಮ್ಮಣಿ ಸುಜಾತ, ನಾನು ಬರ್ತೀನಿ ನಡಿಯಮ್ಮ, ಅದೇನು ಮಾಡ್ಕೊಂಡು ಕೊಡ್ತೀನಿ.
ಮಾವ ಬನ್ನಿ ಕೂತ್ಕೊಳ್ಳಿ, ಅವ್ರು ಅಡುಗೆ ಮಾಡ್ತಾರೆ, ನಿಧಾನ ಊಟ ಮಾಡೋಣ, ಬನ್ನಿ ಕೂತ್ಕೊ ಬನ್ನಿ.
ಬಾರ್ಲಾಸಿನ ನಮ್ಮ ಅಳಿಯಂದ್ರು ಒಳ್ಳೆ ಸೋಫಾ ಸೆಟ್ ಮಾಡ್ಸವ್ರೆ, ಕೂಕಂಡ್ರೆ ಮೆತ್ತಗೈತ್ ಬಾರ್ಲ ಕೂಕ. ಯಾಕೆ ನಿಂತ್ಕೊಂಡಿದ್ದ ಬಾರ ಕೂಕ? ಇರ್ಲಿ ಬಿಡ್ರಿ ಗೌಡ್ರೆ, ನಿಂತ್ಕೊಂಡಿರ್ತೀನಿ. ಏನು ನಮ್ಗೇನು ಅಲ್ಲಿಂದ ಬಸ್ನ ಕುಕ್ಕಂಬಂದೇನು ಕಾಲು ಗಂಟೆ ಕೆಣಂಗಾಯವೆ, ನಿಂತ್ಕೊಂತೀನಿ ಬಿಡ್ರಿ ನಾನು.
ಏ ಸೀನಪ್ಪರೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅಯ್ಯೋ ಏನ್ ನಿಂತ್ಕೊಂತೀರ, ಕೂತ್ಕೊಳ್ಳಿ.
ಅಲ್ವಲ್ಲ, ನಮ್ಮ ಒಳಿಯ ಅಂದ್ರು ಆಟೊಂದು ಬಲಂತ ಮಾಡ್ತಾರೆ, ನೀನು ಕೂಕಂಬ್ಲಿಲ್ಲ ಅಂದ್ರೆ ಚೆನ್ನಾಗಿರ್ತೈತೆ ಅನ್ಲ. ಕೂಕಳ್ಳ ಸೋಪದ ಮ್ಯಾಕೆ ಲೇ ಸೀನಾ, ಕೂಕಳ್ಳ ಮ್ಯಾಕೆ. ಎಲ್ಲಳಿ ಅಂದ್ರೆ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಇವ್ರು ಯಾರು ಕಾಮ್ತಿಲ್ಲ, ಎಲ್ಗ ಹೋಗಿರಂಗ ಇದ್ದಾರೆ? ಹಾ, ಏನು ಕೆಲ್ಸದ ಮೇಲೆ ಹೋಗ್ಯವ್ರ, ಏನು ಕತಿಯ?
ಹ್ಞೂ ಮಾವ, ಅಮ್ಮ ಎಲ್ಗೂ ಹೋಗಿಲ್ಲ, ಮನೇಲೆ ಮಲಗಿದ್ದಾರೆ, ಮೊಣಕಾಲು ನೋವು ಅಂತನ. ಅಪ್ಪ ಈಗ ಅದ್ಯಾವುದೋ ಅವ್ರ ಫ್ರೆಂಡ್ದು ರಿಟೈರ್ಡ್ ಫಂಕ್ಷನ್ ಇತ್ತು ಅಂತ ಹೇಳ್ತಿರು. ಅವ್ರು ಯಾರೋ ರಿಟೈರ್ಡ್ ಆಗಿದಾರಂತೆ, ಅವ್ರಿಗೆ ಒಂದು ಫಂಕ್ಷನ್ ಮಾಡ್ತಾರೆ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ ಫೋನ್ ಮಾಡಿ. ಅವ್ರು ಹೋಗಿದ್ದಾರೆ, ಅವರು ಇನ್ನೇನು ಬರ್ತಾರೆ. ಅಮ್ಮ ಒಳಗಡೆ ಮನೆ ಕಣವ್ರೆ. ಏನ್ ಮಾವ, ಇಷ್ಟು ದಿನ ನಾವೇ ಕರಿತಾ ಇದ್ವಿ, ಬರ್ರಿ ಬರ್ರಿ ಬೆಂಗಳೂರಿಗೆ ನಮ್ಮ ಮನೆಗೆ ಒಂದ್ಸಲಿ ಅಂತ ಹೇಳ್ಬಿಟ್ಟು ಬರ್ತಾನೆ ಇರಲಿಲ್ಲ. ಇವಾಗೇನು ಇದಕ್ಕಿದ್ದಂಗೆನ ಮಗಳನ್ನ ನೋಡಂಗಾಗ್ಬಿಡ್ತಾ ನಿಮಗೆ? ಹಾ, ಬಂದಿದ್ದೀರಲ್ಲ ಬೆಂಗಳೂರಿಗೆ.
<laughs> ಹ್ಞೂ ಕಣಳಿ ಅಂದ್ರೆ ಮಗಳನ್ನ ನೋಡ್ಕೊಂಡು ಹಂಗೆ ನಿಮ್ಮನ್ನು ನೋಡ್ಕೊಂಡು ಜಾಸ್ತಿ ದಿನ ಆಯ್ತಲ್ವೇ, ಶಾನೆ ದಿನ ಆಯ್ತು, ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನೇನು ನಾಳೆ ನಾಡ್ದು ಹೋಗಿ ನಾವು ರಾಗಿ ತೆನೆ ಕೊಯ್ಬೇಕು, ಎತ್ತದನ ಮಳೆ ಬಂದ್ರೆ ನೇಯ್ತೈತಿ, ತಿರ್ಗಾ ಅದು ರಾಗಿ ತೆನೆ ಕೊಯ್ದ್ಮೇಲೆ ಬಿಡುವಾಗಲ್ಲ ಅಂತ ಹೇಳ್ಬಿಟ್ಟು ಅಷ್ಟ್ರಾಗ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹ್ಞೂ.
ಯಾಕೋ ಒಂಥರ ಡಲ್ ಆಗಿದ್ದೀರ ನೀವೆಲ್ಲನ, ಏನ್ ಸಮಾಚಾರ? ಹಾ, ಯಾಕೆ ಮಾವ ಏನೋ ಬೇಗಿದ್ದಾರ? ನಿಮ್ಮ ಮಾತಲ್ಲಿ ಮೊದಲು ಮಾತಾಡ್ದಂಗೆ ಮಾತಾಡ್ತಿಲ್ವಲ್ಲ ನೀವು, ಒಂಥರ ಯಾಕೋ ಡಲ್ ಡಲ್ ಆಗಿ ಮಾತಾಡ್ತಿದ್ದೀರಾ. ಏನೋ ಆಯತ್ತೇನಾ ಸೀನಣ್ಣ, ಏನ್ ಸಮಾಚಾರ ಹೇಳ್ರಿ.
ಏ ಡಲ್ಲು ಇಲ್ಲ ಎಂಥದ್ದು ಇಲ್ಲ, ಸುಮ್ಕಿರಿ ಹೇಳಿ ಅಂದ್ರೆ ನಮ್ಗೇನಾಗೈತಿ, ಡಲ್ಲು ಇಲ್ಲ ಏನಿಲ್ಲ, ಚೆನ್ನಾಗೇ ಇದ್ದೀವಿ. ಹ್ಞೂ.
ಏ ಇಲ್ಲ ಮಮ್ಮ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಏನಾಗೈತಿ ಹೇಳ್ರಿ, ಏನ್ ಸಮಾಚಾರ? ಹಾ, ನೀವು ಹಿಂಗಿರಲ್ಲ, ನೀವು ಸಪ್ಪು ಕುಕಮರು ಅಲ್ಲ. ಹಾ, ನಗ್ನಗ್ತಾ ಹೆಂಗ್ ಹೆಂಗ್ ಮಾತಾಡ್ತಿರ್ಬೇಕಾಗಿತ್ತು, ಯಾಕೆ ಇವತ್ತು ಹಿಂಗಿದ್ದೀರಾ? ಯಾಕೆ ನಮ್ಮ ಸುಜಾತ ಏನಾದ್ರು ಫೋನ್ ಮಾಡಿದ್ಲಾ, ಏನಾದ್ರು ಅಂದ್ಲಾ? ಹಾ, ಹೇಳ್ದಂಗೆ ಕೇಳ್ದಂಗೆ ಬೇರೆ ಬಂದಿದ್ದೀರಾ ಅಪ್ರೂಪ್ಗೆ. ಹಾ, ನೀವು ಬರೋರು ಫೋನ್ ಮಾಡ್ಕೊಂಡ್ ಬರ್ತಿದ್ರಿ ಇಷ್ಟು ದಿನನ. ಅಳಿ ಅಂದ್ರೆ ಬರ್ತೀವಿ ಹಂಗೆ ಹಿಂಗೆ, ಏನು ತರಬೇಕು, ಯಾತನ ತರಬೇಕೆ ಅದು ಇದು ಅಂತ ಮಗಳು ತೆಗೆಲ್ಲ ಫೋನ್ ಮಾಡ್ಕೊಂಡು ಬರ್ತಿದ್ರಿ. ಇವತ್ತು ಹೇಳ್ದಂಗೆ ಕೇಳ್ದಂಗೆ ನನಗೂ ಒಂದು ಫೋನ್ ಮಾಡಿಲ್ಲ, ಬಂದಿದ್ದೀರಾ ಅಂದ್ರೆ ಏನೋ ಇರಬೇಕು. ಯಾಕೆ ಮಾವ, ಏನು ಸಮಾಚಾರ?
ಇಲ್ಲ ಅಳಿ ಅಂದ್ರೆ ಸುಮ್ಮನೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನ. ಹ್ಞೂ, ಅಂಥದ್ದೇನಿಲ್ಲ. ಅಮ್ಮ ನೀನು ನಿನ್ನು ನೆಂಟ್ರನ್ನು ಎಲ್ಲರನ್ನು ಮಾತಾಡಿಸ್ಕೊಂಡು ಹೆಂಗ ಇದ್ದಾರೆ ಎತ್ತ ಇದ್ದಾರೆ ಅಂತ ನೋಡ್ಕೊಳೋ ಅಂತ ಬಂದು ಬಿಟ್ರೆ ಬೇರೆ ಏನಿಲ್ಲ ಹೇಳ್ರಿ. ಎಲೆ ಇದ್ಯಾಕ್ರಿ ಗೌಡ್ರೆ ಸುಳ್ಳು ಸುಳ್ಳು ಹೇಳ್ತೀರಾ? ಇರೋ ವಿಚಾರನ ನಿಜವಾಗಿ ಹೇಳ್ರಿ. ಅದನ್ ಬಿಟ್ಟು ನಿಮ್ಮ ಅಳಿಯಂದ್ರು ತಗೆ ಹಂಗೆ ಹಿಂಗೆ ಅಂತ ಯಾಕೆ ಮುಚ್ಚಿಕ್ಕಂತ ಇದ್ದೀರಾ? ಹೇಳ್ರಿ ಗೌಡ್ರೆ, ಇದೇನಾಗೈತಿ?
ಹೇಯ್, ಮುಚ್ಕೊಂಡ್ ಕೊಳ್ಳ ನೀನು. ಏನೋ ಆಗಿಲ್ಲ, ಎತ್ತೋ ಆಗಿಲ್ಲ ಅಂತ ಹೇಳ್ತೀನಿ ಅಂತಾನೆ. ಏನೋ ಆಗಿಲ್ಲ, ಸುಮ್ಮನೆ ಕುಕ, ಸುಮ್ಮನಿರ್ಲ. ಅವ್ರಿಗೇನು ವಿಚಾರ ಗೊತ್ತಾದಂಗೆ ಕಾಣ್ತಿಲ್ಲ ಅವ್ರಿಗೆ. ಹಾಂ, ಅವ್ರಿಗೇನು ವಿಷಯ ಗೊತ್ತಿಲ್ಲ. ಎಲ್ಲೋ ಅತ್ತೆ ಸೊಸೆ ಜಗಳ ಇರ್ಬೇಕು ಅನ್ಕೊಂಡಿದ್ದೀನಿ ಇದು. ಸುಮ್ಕಿರ್ಲ ಒಂದ್ರ ಒಟ್ಟು ನೀನು.
ಮಾವ, ಅದೇನೇ ಇದ್ರು ಮುಚ್ಚು ಮರೆ ಇಲ್ಲದೆ ನನ್ನ ಹತ್ರ ಹೇಳ್ರಿ. ಹಾ, ನೀವು ಈ ಥರ ಸಪ್ಪು ಕುಕಂಬ ಮನುಷ್ಯ ಅಲ್ಲ ನೀನು. ಯಾಕೆ ಈ ಥರ ಕೂತ್ಕೊಂಡಿದ್ದೀರಾ? ಏನ್ ಸಮಾಚಾರ? ಹಾ, ಅದೇನೇ ಇದ್ರು ನನ್ನ ಹತ್ರ ಮಾತಾಡ್ರಿ ನೀವು.